ಇವತ್ತು ಮಧ್ಯಾಹ್ನ ಕಲಾಪದಲ್ಲಿ ಹನಿ ಟ್ರ್ಯಾಪ್ನದ್ದೇ ಸುದ್ದಿ. ಕಾನೂನು ಸುವ್ಯವಸ್ಥೆ ಮೇಲೆ ನಿಯಮ ಅರವತ್ತೊಂಬತ್ತರ ಅಡಿ ಚರ್ಚೆ ನಡೆಸಿದ ಶಾಸಕ ಸುನಿಲ್ ಕುಮಾರ್, ನಾವು ಇಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿದ್ದೇವೆ, ಸಾರ್ವಜನಿಕವಾಗಿ ಗೌರವದಿಂದ ಕೆಲಸ ಮಾಡ್ತಿದ್ದೇವೆ.
ಕೊಡೋದಕ್ಕೆ
ಈ ಸರ್ಕಾರದಲ್ಲಿ ನಿನ್ನೆ ಮೊನ್ನೆಯಿಂದ Honeytrap ಬಗ್ಗೆ ಸುದ್ದಿ ಆಗ್ತಿದೆ. ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಗೌರವದಿಂದ ಬದುಕೋದು ಬೇಡವೆ? ಯಾರ್ಯಾರೋ Honeytrap ಮಾಡ್ತಿದ್ದಾರೆ ಎಂದ್ರೆ ಪರಿಸ್ಥಿತಿ ಏನು? ಸಾರ್ವಜನಿಕ ಬದುಕೇ ಬೇಡ ಎನ್ನುವಷ್ಟು ಸುದ್ದಿ ಹರಿದಾಡ್ತಿದೆ. ಹೀಗಾದ್ರೆ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲವೇ ಎಂದು ಪ್ರಶ್ನಿಸಿದ್ರು.
ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿ ಬಿ I ಕೊಡೋದಿಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿ ಬಿ I ಕೊಟ್ಬಿಟ್ಟು ಎನ್ಕ್ವೈರಿ ಮಾಡಿಸಿ.
ಆಯ್ತು,
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ. ಅಲ್ಲ, ಈಗಲ್ಲ ಮತ್ತೆ ಮಾತಾಡ್ತೀನಿ. ನೀವು ಮಾತಾಡೋ ಮಾತಾಡಿ, ಮಾತಾಡೋಗ ಮಾತಾಡಿ, ಮಾತಾಡೋಗ ಮಾತು ಮುಗಿತ ಮಾತು.
ನನಗೆ ಐದು ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ. ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ.
ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿ ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ ಹದಿನೈದು ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು, ಮಾತ್ ಮಾತಾಡುವಾಗ ಮಾತಲಿ.
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ಲಿ ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲಿ ಎಲ್ಲಿ ಮಾತಾಡ್ತಾ ಮತ್ತೆ ಆಯ್ತು.
ಅದೇ ಮುಗಿತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ.
ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತು.
ಅವಳು ಇರೋದಲ್ಲಿ ಐವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ ಎರಡು ಗಂಟೆಗೆ ಐದು ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಯಾಕೆ ಬಜೆಟ್ ಈಗ ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು ತಗೊಳ್ಳಿ.
ನಿಮ್ಮ ಪರಿಚಯ ಇಲ್ವಾ ಮುನ್ರತ್ನವ್ರ?
ಕೇಳಿ ಕೇಳ್ರಣ.
ಆಯ್ತು, ಸಮೃದ್ಧಿ
ನನ್ನ
ಮುನ್ರತ್ನವ್ರ,
ಮಂಜುನಾಥ್.
ಮಾತಾಡಕ್ ಕೊಟ್ಟಿಲ್ಲ, ನಾನು ಬಿಡಲ್ಲ.
ನಿಮ್ಮ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಸಾಯ
ಈಗ ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ ಇದೆ, ಎಸ್ I T ತನಿಖೆ
ಆಯ್ತು, ಸಿ ಬಿ ಏನ್ ಮಾಡ್ತೀರಿ ನೀವು?
ಈ ರೀತಿ
ನಡೀತಾ ಇದೆ, ಸತ್ಯ ಆಚೆ ಬರ್ತದೆ.
ನೋಡಿ, ನೀವೀಗ ಅದರ ಮಾತಾಡ್.
ಬೆಳಗ್ಗೆ ದೇವಸ್ಥಾನದಲ್ಲಿ ಸುತ್ತಾರೆ ಅಜ್ಜಯ್ಯ
ಕೋರ್ಟ್ ಅಲ್ಲಿ ಇದೆ ಅದು,
ಆಯ್ತು, ನೀವು ಇಲ್ಲೇ ಮಾತಾಡಿ, ಎಂತ ಮಾಡ್ತಾರೆ?
ಅಜ್ಜಯ್ಯ ಅಂತ
ತನಿಖೆ ನಡೀತಾ ಇದೆ, ಬರ್ಲಿ
ಕೋರ್ಟಲ್ಲಿ ಇದೆಯಲ್ಲ.
ಮತ್ತೆ ಮುನಿರತ್ನ ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ
ಆಚೆಗೆ. ಯಾರು ಏನು
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ನೋಡೋಣ, ಸುಳ್ಳು ಕೇಸ್
ಇದು ವಿಷಯ ಕೋರ್ಟ್ ಅಲ್ಲಿ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇದೆ,
ಇಲ್ಲೇ ಸಭೆ ತೆಗಿಬೇಡಿ.
ಸುಳ್ಳು
ಈ
ಕೋರ್ಟ್ ಅಲ್ಲಿ
ಕೇಸ್ ಯಾಕೆ
ಬಜೆಟ್ ಬಗ್ಗೆ
ತನಿಖೆ ಆಗ್ತಾ ಇದೆ,
ಹಾಕ್ಬೇಕು ನನ್ ಮೇಲೆ?
ಮಾತಾಡಿದ್ದು ಯಾಕೆ ಈ ರೀತಿ ಮಾತಾಡ್ತೀರಿ?
ಆಚೆ ಬರ್ಲಿ.
ಆ ನನ್ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ
ಏ, ಕೋರ್ಟ್ ಅಲ್ಲಿ ಐತಲ್ಲಪ್ಪ
ಮಾತಾಡ್ತದ ಇಲ್ಲ.
ಸೋಲಿಸ್ರಿ, ರಾಜಕೀಯವಾಗಿ ನನ್ನ ಬೇಕಾದ್ರೆ ಗಲ್ಗಾಕ್ರಿ.
ಅದು. ಎಸ್ I T
ಆಯ್ತು,
ಈ ರೀತಿ ನನ್ನ ಕುಟುಂಬ ಹಾಳು
ತನಿಖೆ ನಡೀತಾ ಇದೆ, ಕೋರ್ಟ್ ಅಲ್ಲಿ ಐತೆ,
ಯಾಕೆ ಈ ರೀತಿ
ಮಾಡಿ ನನ್ನ ಜೈಲಿಗೆ ಕಳ್ಸಿ.
ಅದೆಲ್ಲ ಆಚೆ ಬರ್ಲಿ. ಆಮೇಲೆ ಯಾರು ಸತ್ಯ
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಗೊತ್ತಾಯ್ತದೆ.
ಆಯ್ತು, ನೋಡಿ, ಇದು ಮಾತಾಡೋದು ಸರಿಯಲ್ಲ.
ದೇವರೊಳ್ಳೇದ್ ಮಾಡ್ತಾರೆ ಇವ್ರಿಗೆ. ಇವ್ರಿಗೂ ಮಕ್ಕಳು ಬರೀ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡಿ.
ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ?
ಆ ಅವ್ರ ವಂಶ ಹಾಳಾಗೋಗಲ್ವಾ?
ಸಮೃದ್ಧಿ ಮಂಜುನಾಥ್, ಕಂಟಿನ್ಯೂ ಮಾಡಿ
ಎಷ್ಟು ಜನದ ವಂಶ ಹಾಳು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಕ್ ಬರ್ತಾರೆ.
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅಂತ ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ, ಸರಿಯಾಗ್ತದೆ ನೀವು. ನಾನೇ ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೀರಿ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದ ಸಾಯೋದು, ಹಂಗೆ ಸಾಯಲ್ಲ.
ಏ, ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ
ಅಲ್ಲಿ ನೋಡ್ಕೊಳ್ಳಿ.
ಹೇಳ್ತೀರಿ
ನಡೀತದಪ್ಪ. ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್.
ಯಾರು ಅನುಭವಿಸ್ತಾರೆ ಅಂತ ಶಿಕ್ಷೆ ಅನುಭವಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ.
ಓಪನ್ ಆಗಿ ತನಿಖೆ ಆಗ್ಲಿ ಅಂತ ಇದಾರೆ, ಕೊಡಿ
ಇವ್ರ ಮೇಲೆ ಯಾವ್ದು ಏ
ಬೇಡ ಬೇಡ,
ತನಿಖೆಗೆ.
ಹೆಣ್ಮಕ್ಳೇ ಕಂಪ್ಲೇಂಟ್ ಕೊಟ್ಟವ್ರೆ, ಇವರು ನಮ್ಗೆ
ಈ ತರ ಯಾರು ಮಾಡ್ತಾ ಇದಾರೆ ಅವ್ರ ಮೇಲೆ ಶಿಕ್ಷೆ ಆಗ್ಲಿ.
ನಾನು ಮುಗಿನದ
ಏಡ್ಸ್ ಇಂಜೆಕ್ಷನ್ ಪ್ರಯೋಗ ಮಾಡಿ ಯಾರು
ಸುಮ್ನೆ ಶಾಸಕರನ್ನ ಅವಮಾನ
ಬಾಲಕೃಷ್ಣ ಅವರೇ.
ಮಾಡಿದ್ರು ಅಂತಾರ ಹೇಳವ್ರಲ್ಲ ಅಲ್ಲಿ.
ಮಾಡೋದು ಸರಿಯಲ್ಲ.